ನಮ್ಮ ದೇಹದಲ್ಲಿ ರಕ್ತವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಅಸ್ಥಿ ಮಜ್ಜೆ ಅಂತಿದೆ, ಬೋನ್ ಮ್ಯಾರೋ. ಆ ಒಂದು ಜಾಗದಲ್ಲಿ ಆ ಮಕ್ಕಳಿಗೆ ರಕ್ತ ಉತ್ಪತ್ತಿನೇ ಆಗೋದಿಲ್ಲ. ಸಂಬಂಧದಲ್ಲಿ ಮದುವೆ ಆಗತಕ್ಕಂಥ ಮಕ್ಕಳಿಗೆ ಬರ್ತಿರೋದ್ರಿಂದ ಸ್ವಲ್ಪ ಆ ಒಂದು ಸರ್ಜರಿ ಮಾಡಿಸ್ಕೊಳ್ಳೋಂಥ ಶಕ್ತಿ ಇರಲ್ಲ. ಆ ತಂದೆ ತಾಯಿನೇ ಒಂಥರ ವೈದ್ಯರಿದ್ದಂಗೆ. ಹದಿನೈದು ದಿವ್ಸಕ್ಕೊಂದ್ಸಲ ಗೊತ್ತಾಗುತ್ತೆ ಆ ಮಗುಗೆ, ಓ ಬ್ಲಡ್ ಕಡಿಮೆ ಆಗಿದೆ ಅಂತ ಬಂದುಬಿಟ್ಟು. ನಾನು ಹನುಮಂತಪ್ಪ ಎಸ್ ಎಚ್, ಆಪ್ತ ಸಮಾಲೋಚಕರು, ರಕ್ತನಿಧಿ ಕೇಂದ್ರ, ಮೆಗ್ಗಾನ್ ಆಸ್ಪತ್ರೆ, ಶಿವಮೊಗ್ಗ. ನಮ್ಮ ಶಿವಮೊಗ್ಗ ಜಿಲ್ಲಾ ವ್ಯಾಪ್ತಿಯಲ್ಲಿ ಅನುವಂಶೀಯ ಕಾಯಿಲೆಯಾಗಿರ್ತಕ್ಕಂಥ ಮಕ್ಕಳಿಗೆ ಥಲಸ್ಸೀಮಿಯಾ ಮತ್ತು ಹಿಮೋಫಿಲಿಯಾ ಅನ್ನೋ ಒಂದು ಕಾಯಿಲೆ ಇತ್ತೀಚೆಗೆ ಮಾರಕವಾಗಿ ಅನುವಂಶಿಕವಾಗಿ ಬರ್ತಕ್ಕಂಥ ಕಾಯಿಲೆಯಾಗಿದೆ. ಇದು ರಕ್ತ ಸಂಬಂಧಿತ ಕಾಯಿಲೆ, ರಕ್ತದ ಹೀನತೆ, ರಕ್ತದ ಕೊರತೆಗೆ ಸಂಬಂಧಪಟ್ಟಂಥ ಕಾಯಿಲೆ. ಈ ಒಂದು ಕಾಯಿಲೆ ಸುಮಾರು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾನ್ನೂರಕ್ಕೂ ಹೆಚ್ಚು ಮಕ್ಕಳು ಈ ಥಲಸೀಮಿಯಾ ಮತ್ತು ಹಿಮೋಫಿಲಿಯಾ ಕಾಯಿಲೆಯಲ್ಲಿ ಬಳಲುತ್ತಿದ್ದಾರೆ. ಇದರಲ್ಲಿ ನಮ್ಮ ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆ ರಕ್ತನಿಧಿ ಕೇಂದ್ರದಲ್ಲಿ ನೂರ ಎಂಬತ್ತೂರು ಮ ಎಂಬತ್ತ್ಮೂರು ಮಕ್ಕಳು ಈಗಾಗಲೇ ನಮ್ಮ ನೋಂದಣಿ ಮಾಡ್ಕೊಂಡ್ಬಿಟ್ಟು ಪ್ರತಿದಿನ ಐದರಿಂದ ಎಂಟು ಜನ ಮಕ್ಕಳು ಪ್ರತಿದಿನ ಬ್ಲಡ್ ಬ್ಯಾಂಕಿಗೆ ಬಂದುಬಿಟ್ಟು ರಕ್ತವನ್ನು ಹಾಕ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಉಳಿದ ಇನ್ನೂ ಒಂದು ನೂರ ಇಪ್ಪತ್ತು, ಇನ್ನೂ ಇನ್ನೂರ ಇಪ್ಪತ್ತು ರೋಗಿಗಳು ಖಾಸಗಿ ರಕ್ತನಿಧಿ ಕೇಂದ್ರಗಳಲ್ಲಿ, ಉದಾಹರಣೆ ರೋಟ್ರಿ, ರೆಡ್ ಕ್ರಾಸು, ಆಶಾ ಜ್ಯೋತಿ, ಬೇರೆ ಬೇರೆ ಬ್ಲಡ್ ಬ್ಯಾಂಕಲ್ಲೆಲ್ಲ ಹಾಕ್ಸ್ಕೊಳ್ತಾರೆ. ಕೆಲವರು ಸ್ವಲ್ಪ ಸ್ಟ್ಯಾಂಡರ್ಡ್ ಇರ್ತಕ್ಕಂಥ ಕೆಲವು ಮಕ್ಕಳು Bengaluru T T K, Rotary ಮತ್ತು ರೆಡ್ ಕ್ರಾಸು ಮತ್ತು ರಾಷ್ಟ್ರೋತ್ಥಾನ, ಅದರಲ್ಲೆಲ್ಲ ತುಂಬ washed R B C C ಅಂತ, ಈ ಆರ್ ಬಿ ಸಿ ಸಿ ಕೆಂಪು ರಕ್ತ ಕಣವನ್ನು ಸ್ವಲ್ಪ ವಾಶ್ ಮಾಡಿಬಿಟ್ಟು ಕೊಡ್ತಕ್ಕಂಥ ಕೆಲವೊಂದು ತಲಸೀಮಿಯಾ ಮಕ್ಕಳು ತುಂಬ ಜನ ಇದ್ದಾರೆ. ಅವರು ಸಮೇತ ಇಲ್ಲಿ ನಮ್ಮಲ್ಲಿ ವಾಶ್ ಆರ್ ಬಿ ಸಿ ನಮ್ಮ ಮೆಗ್ಗಾನಲ್ಲಿಲ್ಲ. ಈ ವರ್ಷ ಅದನ್ನು ಸಮೇತ ಅಪ್ಲೈ ಮಾಡಿದ್ದೀವಿ. ಸದ್ಯದಲ್ಲೇ ಅದು ಲೈಸೆನ್ಸ್ ಸಿಗ್ತಾ ಇದೆ. ಹಾಗಾಗಿ ಅಂಥ ಒಂದು ಲೈಸೆನ್ಸ್ ಸಿಕ್ಕುವಂಥ ಸಂದರ್ಭದಲ್ಲಿ ನಾನ್ನೂರು ಮಕ್ಕಳು ಈ ನಮ್ಮ ಮೆಗ್ಗಾನ್ ಹಾಸ್ಪಿಟ್ಲಿಗೆ ಬರುವಂಥ ಚಾನ್ಸ್ ಇದೆ. ಪ್ರತಿದಿನ ಹದಿನೈದರಿಂದ ಇಪ್ಪತ್ತು ಜನ ಮಕ್ಕಳು ಪ್ರತಿದಿನ ಬರುವಂಥ ಅವಕಾಶ ಇದೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಇನ್ಸ್ಟ್ರೂಮೆಂಟು ಮತ್ತು ಅದಕ್ಕೆ ಸಂಬಂಧಪಟ್ಟ ಟೆಕ್ನಿಷಿಯನ್ಗಳೆಲ್ಲ ನಮ್ಮ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಆಗ್ತಾ ಇದೆ. ಹಾಗಾಗಿ ಕೆಲವು ಮಕ್ಕಳಿಗೆ ಹದಿನೈದು ದಿವ್ಸಕ್ಕೆ ಒಂದು ಬಾಟ್ಲಿ, ಕೆಲವು ಮಕ್ಕಳಿಗೆ ತಿಂಗಳಿಗೆ ಒಂದು ಬಾಟ್ಲಿ, ಕೆಲವು ಮಕ್ಕಳಿಗೆ ಎರಡು ತಿಂಗಳಿಗೆ ಒಂದು ಬಾಟ್ಲಿ ಥರ ಪ್ರತಿ ತಿಂಗಳು ಕನಿಷ್ಠ ಈಗಿರೋ ಮಕ್ಕಳು ಸು ನೂರ ಎಂಬತ್ತ್ಮೂರು ಮಕ್ಕಳು ಯಾವ ಮಗು ಸಮೇತ ಐವತ್ತು ನೂರು ಬಾಟ್ಲಿ ಹಾಕ್ಸ್ಕೊಂಡಿಲ್ಲ, ಎಲ್ಲ ನೂರು ಇನ್ನೂರು ಬಾಟ್ಲಿ ಹಾಕ್ಸ್ಕೊಂಡಿರೋ ಮಕ್ಕಳಿದ್ದಾವೆ. ಏನಪ್ಪ ಅಂದ್ರೆ ಆ ಕಾಯಿಲೆ ಏನಕ್ಕೆ ಬರುತ್ತೆ ಅನ್ನೋದಾದರೆ, ಅದು ನಮ್ಮ ದೇಹದಲ್ಲಿ ರಕ್ತವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಅಸ್ಥಿ ಮಜ್ಜೆ ಅಂತಿದೆ, ಬೋನ್ ಮ್ಯಾರೋ. ಆ ಒಂದು ಜಾಗದಲ್ಲಿ ಆ ಮಕ್ಕಳಿಗೆ ರಕ್ತ ಉತ್ಪತ್ತಿನೇ ಆಗೋದಿಲ್ಲ. ಅದೊಂದು ಅದಕ್ಕೆ ಆಪ್ರೇಷನ್ ಮಾಡಿಸ್ಬೇಕಂದ್ರೆ ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ದುಡ್ಡು ಬೇಕಾಗುತ್ತೆ. ಅದು ಸಾಮಾನ್ಯವಾಗಿ ಅನುವಂಶಿಕವಾಗಿ ಬರ್ತಕ್ಕಂಥದ್ರಿಂದ, ಸಂಬಂಧದಲ್ಲಿ ಮದುವೆ ಆಗತಕ್ಕಂಥ ಮಕ್ಕಳಿಗೆ ಬರ್ತಿರೋದ್ರಿಂದ ಸ್ವಲ್ಪ ಆ ಒಂದು ಸರ್ಜರಿ ಮಾಡಿಸ್ಕೊಳ್ಳೋಂಥ ಶಕ್ತಿ ಇರಲ್ಲ. ಅದರಲ್ಲಿ ಶಕ್ತಿ ಇರ್ತಕ್ಕಂಥ ಒಂದು ನಮ್ಮಲ್ಲಿ ನೂರ ಎಂಬತ್ಮೂರು ಮಕ್ಕಳಿಗೆ ಇಬ್ಬರಿಗೆ ಆಪ್ರೇಷನ್ ಆಗಿದೆ. ಸುಮಾರು ಒಂದು ಹತ್ತು ಇಪ್ಪತ್ತು ಲಕ್ಷ ರೂಪಾಯಿ ಎಂ ಪಿ ಮತ್ತು ಎಮ್ ಎಲ್ ಎ ಗ್ರ್ಯಾಂಟ್ ತೊಗೊಂಡ್ಬಿಟ್ಟು ಮಾಡಿಸ್ತಾರೆ. ಅವರು ಈಗ ಬ್ಲಡ್ ಹಾಕ್ಸ್ಕೊಳ್ತಾ ಇಲ್ಲ, ಸರ್ಜರಿ ಆಗಿದೆ ಅವ್ರಿಗೆ, ಬೆಂಗಳೂರೆಲ್ಲ ದೊಡ್ಡ ಸರ್ಜರಿ ಆಗಿದೆ. ಹಾಗಾಗಿ ಇನ್ನು ಉಳಿದ ಮಕ್ಕಳು ನಮಗೆ ನಮ್ಮ ಕೈಲಿ ಆಗ್ತಾ ಇಲ್ಲ ಅಂತಂತೇಳಿ ಆ ತಂದೆ ತಾಯಿನೇ ಒಂಥರ ವೈದ್ಯರಿದ್ದಂಗೆ. ಹದಿನೈದು ದಿವ್ಸಕ್ಕೊಂದ್ಸಲ ಗೊತ್ತಾಗುತ್ತೆ ಆ ಮಗುಗೆ, ಓ ಬ್ಲಡ್ ಕಡಿಮೆ ಆಗಿದೆ ಅಂತ ಬಂದುಬಿಟ್ಟು ಬ್ಲಡ್ ಹಾಕ್ಸ್ಕೊಂಡು ಹೋಗ್ತಿದ್ದಾರೆ. ಹಾಗಾಗಿ ಅಂಥ ಒಂದು ರಕ್ತದಾನ, ರಕ್ತವನ್ನು ಒದಗಿಸೋದು ತುಂಬ ಕಷ್ಟ. ಅದರಲ್ಲಿ ಈ ಮಲೆನಾಡು ಬಾಯ್ಸ್ ಹಿರೇ ಸಾನಿ ಹಾಂ ಹಿರೇಸಾನಿ ಗ್ರಾಮದವರು ತಲಸಿಮಿಯ ಮಕ್ಕಳಿಗೋಸ್ಕರ ಅಂತಲೇ ರಕ್ತದಾನ ಶಿಬಿರ ಮಾಡ್ತಕ್ಕಂಥದ್ದು ನಮ್ಮ ಶಿವಮೊಗ್ಗದಲ್ಲಿ ಇದೇ ಮೊದಲು. ಹಾಗಾಗಿ ಆ ಮಕ್ಕಳಿಗೆ ಇಂಥ ಒಂದು ಪುಣ್ಯವಾದಂಥ ಪ್ರೀತಿವಾದಂಥ ಒಂದು ರಕ್ತವನ್ನು ಸಿಗ್ತಿರೋದು ತುಂಬ ಖುಷಿ ಪಡೋಂಥ ವಿಷಯ. ಹಾಗಾಗಿ ಇವರೆಲ್ಲರಿಗೂ, ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ನಮ್ಮ ರಕ್ತನಿಧಿ ವಿಭಾಗದಿಂದ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ನಮ್ಮ ರಕ್ತ ಸಂಬಂಧದಲ್ಲಿ ಸಂಬಂಧವನ್ನು ಬಿಟ್ಟು ಬೇರೆ ಕಡೆ ಕೊಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಅಕ್ಕನ ಮಕ್ಕಳು, ಮಾಮನ ಮಕ್ಕಳು ಈ ಥರದ ಮದುವೆ ಆಗ್ತಕ್ಕಂಥ ಮಕ್ಕಳು ತುಂಬ ಜನ ಬಂದಿದೆ. ನಾವು ನೂರು ಜನದಲ್ಲಿ ಐವತ್ತು ಜನ ನಾವು ಸೆನ್ಸಸ್ ಮಾಡಿ ಕೇಳ್ಬೇಕಾದ್ರೆ ರಕ್ತ ಸಂಬಂಧದಲ್ಲೇ ಮದುವೆ ಆಗಿದ್ದೀವಿ, ನಮ್ಗೆ ಮಕ್ಕಳಾಗಿದ್ದಲ್ಲೇ ತಡವಾಗಿ, ಮತ್ತು ಮಕ್ಕಳು ಆದ್ಮೇಲೂ ಸಮೇತ ಪ್ರತಿ ತಿಂಗಳಿಗೆ ಒಂದ್ಸರಿ ಅವ್ರಿಗೆ ಯಾಕೆ ಹುಷಾರಿಲ್ದಂಗೆ ಆಗ್ತಾ ಇತ್ತು, ನಮ್ಗೆ ಈ ಥರದ್ದೆಲ್ಲ ಸಮಸ್ಯೆ ಗೊತ್ತಿರಲಿಲ್ಲ ಅಂತೇಳಿ ಬಂದುಬಿಟ್ಟು ಮತ್ತೆ ಪುನಃ ರಕ್ತ ಪರೀಕ್ಷೆ ಮಾಡಿದಾಗ ಅದರಲ್ಲಿ ಎಚ್ ಬಿ ಎಲೆಕ್ಟ್ರೋಫೋರೆಸಿಸ್ ಅಂತ ಒಂದು ಪರೀಕ್ಷೆ ಮಾಡ್ತೀವಿ. ಎಚ್ ಬಿ ಎಲೆಕ್ಟ್ರೋಫೋರೆಸಿಸ್ ಪರೀಕ್ಷೆ ಮಾಡಿದ ಮೇಲೆ ಅಲ್ಲಿ ರಕ್ತ ಬರೀ ಐದು ಆರು ಗ್ರಾಮ್ ಇರೋ ಟೈಮಲ್ಲಿ ಅದನ್ನು ತಲಸಿಮಿಯಾ ಇರ್ಬೋದೇನೋ ಅಂತೇಳಿ ಸಸ್ಪೆಕ್ಟೆಡ್ ಮಾಡಿ ಮತ್ತೆ ಅದನ್ನ ಹೈಯರ್ ಟೆಸ್ಟ್ಗೆಲ್ಲ ಕಳಿಸ್ತಾರೆ. ಸಂಕಲ್ಪ ಅಂತ ಒಂದು ಬೆಂಗಳೂರಲ್ಲಿ ಒಂದು ದೊಡ್ಡ ರಾಷ್ಟ್ರ ಮಟ್ಟದ ಒಂದು ಎನ್ ಜಿ ಒ ಇದೆ. ಆ ಸಂಕಲ್ಪನ ಫೌಂಡೇಶನ್ ತಲಸಿಮಿಯಾದ ಮೇಲೆ ಫೋಕಸ್ ಮಾಡ್ತಾ ಇದೆ, ತಲಸಿಮಿಯಾದ ಮೇಲೆ ಫೋಕಸ್ ಮಾಡ್ತಿದೆ. ಆ ಮಕ್ಕಳಿಗೆ ಆ ಪರೀಕ್ಷೆ ಮಾಡಿಬಿಟ್ಟು ಅದರ ಪರೀಕ್ಷೆ ವರದಿ ಆಧಾರದ ಮೇಲೆ ತಲಸಿಮಿಯಾ ಅಂತ ಗೊತ್ತಾಗುತ್ತೆ. ಹಾಗಾಗಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥವ್ರು ಯಾರೇ ಆಗಿರಲಿ ರಕ್ತ ಸಂಬಂಧದಲ್ಲಿ ಮದುವೆ ಆದರೆ ಈ ಥರದ ಒಂದು ಒಂದು ಅನುವಂಶಿಕ ಕಾಯಿಲೆ ಬರುತ್ತೆ. ಇದರಿಂದ ದಯವಿಟ್ಟು ಎಲ್ಲರೂ ಜಾಗೃತರಾಗಬೇಕಂತ ನಾನು ಕೇಳ್ಕೊಳ್ತೇನೆ.
ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ, ಲ್ಯಾಬ್ ಟೆಕ್ನಿಷಿಯನ್, ತುಮಕೂರು ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಿರೋದು. ಆ, ಇವಾಗ ನಾವಲ್ಲಿ ವರ್ಕ್ ಮಾಡ್ತಿರೋದ್ರಿಂದ,
ಅದೊಂದು ಹೇಳ್ತೀರಾ? ನಿಮ್ಮ ಮೂಲ ಊರು ಇದು?
ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡ್ತಿರೋದ್ರಿಂದ ಅಲ್ಲೇ ತಲಸೀಮಿಯ ಮಕ್ಕಳು ಬಂದು ಡೈಲಿ ಬಂದು ಬ್ಲಡ್ ಹಾಕ್ಸ್ಕೊಳೋದ್ರಿಂದ ಅವರ ಕಷ್ಟಗಳೇನು, ಆ ತಲಸೀಮಿಯ ಮಕ್ಕಳು ಹೇಗಿರ್ತವೆ, ಅವರಿಗೆ ಎಷ್ಟು ಬ್ಲಡ್ ಬೇಕು, ಆ ಮಕ್ಕಳ ಕಷ್ಟ ಏನು ಅಂತ ಅರ್ಥಕೊಂಡು ಈ ನಮ್ಮ ಊರಲ್ಲಿ ಏನು ಚಿಕ್ಕ ಊರೇನಿದೆ ಹಿರೇಸನಿಯಲ್ಲಿ, ಬೆಳ್ಳೂರು ಗ್ರಾಮ ಪಂಚಾಯಿತಿಯಲ್ಲಿ ವ್ಯಾಪ್ತಿಯಲ್ಲಿ ಬರುವಂಥದ್ದು ಒಂದು ಊರು, ಚಿಕ್ಕ ಊರು. ಈ ಊರಲ್ಲಿ ಸುಮಾರು ಮೂವತ್ತ್ನಾಲ್ಕು ಮನೆಗಳು ಮಾತ್ರನೇ ಇರೋದು. ಈ ಊರಲ್ಲಿ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಇಂಥ ಮಕ್ಕಳಿಗೆ ಏನಾದ್ರು ಒಂದು ಸಣ್ಣ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ಸೋಣ. ಆದರೆ ಬೆಳ್ಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಬ್ಲಡ್ ಡೊನೇಷನ್ ಕ್ಯಾಂಪ್ ನಡ್ ಮಾಡ್ತಿರೋದು. ಈ ಬ್ಲಡ್ ಡೊನೇಷನ್ ಕ್ಯಾಂಪು ಒಂದು ಮಕ್ಕಳಿಗಾಗಲಿ, ತಲಸೀಮಿಯ ಮಕ್ಕಳಿಗಾಗೆ ಆಗಲಿ ಅನ್ನೋದು ಉದ್ದೇಶ ಇಟ್ಕೊಂಡು ಊರಿನ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ನ ಆರ್ಗನೈಸ್ ಮಾಡಿರ್ತೀವಿ ಸರ್.
ಎಚ್ ಜಿ ಅತಿಥಿ ಶಿಕ್ಷಕಿ. ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಸೇರಿ ನಾವು ಮಾತಾಡಿದ್ವಿ, ಹಿಂಗೆ ರಕ್ತದಾನ ಶಿಬಿರ ಮಾಡೋಣ ಅಂತ ಹೇಳಿ. ಆಯಿತು ಓಕೆ ಅಂತ ಹೇಳಿದರು. ಮಲ್ನಾಡ್ ಗ್ರೂಪ್ ಗ್ರೂಪ್ಸ್ ಅಂತ ವತಿಯಿಂದ ಹುಡುಗರು ಸೇರಿ ಇದನ್ನು ಏರ್ಪಡಿಸಿದ್ದಾರೆ ರಕ್ತದಾನ ಶಿಬಿರನ. ಹಾಗೆ ನಾವು ಗ್ರಾಮ ಪಂಚಾಯಿತಿಯಿಂದನೂ ಲೆಟ್ರ್ ಬರ್ಸ್ಕೊಂಡು, ಇದು ಪರ್ಮಿಷನ್ ಲೆಟ್ರ್ ಬರ್ಸ್ಕೊಂಡು, ಅಷ್ಟೇ ಅಲ್ಲದೆ ಮತ್ತು ಸ್ಕೂಲಿನ ಪರವಾಗಿ ಲೆಟ್ರ್ ಬರ್ಸ್ಕೊಂಡು ಇದನ್ನು ಏರ್ಪಡಿಸಲಾಗಿದೆ. ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯಿಂದ ಈ ರಕ್ತದಾನ ಶಿಬಿರ ಅನ್ನೋದು, ಕೆಲವು ಮಕ್ಕಳಿಗೆ, ನಮ್ಮ ಸ್ಕೂಲ್ ಮಕ್ಕಳಿಗೆ ಗ್ರೂಪ್ ಯಾವುದು ಅಂತಲೇ ಗೊತ್ತಿಲ್ಲ, ಯಾವ್ಯಾವ ಗ್ರೂಪ್ ಏನು ಅಂತಲೇ ಗೊತ್ತಿಲ್ಲ. ಅದಕ್ಕೋಸ್ಕರ ನಮಗೂ ಸ್ವಲ್ಪ, ನಮ್ಮ ಮಕ್ಕಳಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಈ ರಕ್ತದಾನ ರಕ್ತದಾನ ಶಿಬಿರನ ಏರ್ಪಡಿಸಲಾಗಿದೆ.